Good morning friends, welcome back to your Sneha Sangama Kannada channel. ಈ ದಿನ ನಾನು ಸಯಾಟಿಕಾ ಪೇನಿಂದ ಬಳಲ್ತಾ ಇರುವಂಥವ್ರು ಮತ್ತು L four L five surgery ಆಗಿರೋವಂಥವ್ರು ಮನೆಯಲ್ಲೇ ಸರಳವಾಗಿ ಮಾಡ್ಕೊಳ್ಬಹುದಾದಂತಹ ಮತ್ತು ನಾನು ಮಾಡುವಂತಹ ಎಕ್ಸಸೈಸ್ಗಳನ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡೋದ್ರಿಂದ ನಾವು ಫಿಟ್ಟಾಗಿ ಅಂತಂದರೆ ಹೆಚ್ಚು ನೋವಿಲ್ದಲೇ ರೀತಿಯಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಹೆಲ್ದಿಯಾಗಿ ನಮ್ಮ ಒಂದು ಜೀವನವನ್ನು ಸಾಗಿಸೋದಕ್ಕೆ ಸಹಾಯ ಆಗುತ್ತೆ. ಖಂಡಿತವಾಗ್ಲೂ ಅಂದರೆ ಖಂಡಿತವಾಗಿಯೂ ಕೂಡ ನಾವು ಪ್ರತಿನಿತ್ಯ ಎಕ್ಸಸೈಸ್ಗಳನ್ನ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್. ಮೊದಲನೇದಾಗಿ ಲೂಸನಿಂಗ್ಸ್ನ ಮಾಡ್ಕೊಳ್ಬೇಕಾಗತ್ತೆ. ಲೂಸನಿಂಗ್ಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಮುಂದಿನ ಎಕ್ಸಸೈಸ್ಗಳಿಗೆ ದೇಹ ಸಹಕರಿಸುತ್ತೆ. ಬಾಡಿ ಎಲ್ಲ ಫ್ರೀಯಾಗಿ ಒಂದು ಎಕ್ಸಸೈಸ್ ಮಾಡೋದಕ್ಕೆ ಒಂದು ಫೌಂಡೇಶನ್ ಥರ ಹೇಳಿ ಅನ್ಕೋಬೋದು. ಮೊದಲನೇದಾಗಿ ನಮ್ಮ ಕುತ್ತಿಗೆ ಈ ನೆಕ್ ರೊಟೇಷನ್ ಮಾಡೋದ್ರಿಂದ ಒಂದು ರೀತಿ ಬಾಡಿ ಎಲ್ಲ ಫ್ರೀ ಆದಂತಹ ಒಂದು ಅನುಭವವನ್ನು ಕೊಡುತ್ತೆ. ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ನಮ್ಮ ಸಮಯ ಎಷ್ಟು ಸಿಗುತ್ತೆ ಅದ್ರ ಮೇಲೆ ನಾವು ಮಾಡ್ಕೊಳ್ಬಹುದು. ಹೀಗೆ ನಾನು ಸಾಮಾನ್ಯವಾಗಿ ಕ್ಲಾಕ್ ವೈಸ್ ಆರು ಸರಿ, ಆ್ಯಂಟಿ ಕ್ಲಾಕ್ ವೈಸ್ ಆರು ಸರಿ ಮಾಡ್ಕೊಳ್ತೀನಿ. ಮತ್ತು ಮುಂದೆ ಮತ್ತು ಹಿಂದೆ, ಮುಂದೆ ನಮ್ಮ ಈ ಗಲ್ಲ ಇಲ್ಲಿ ತಾಕಬೇಕು, ಹಾಗೆ ಹಿಂದೆ, ಮುಂದೆ, ಹಿಂದೆ, ಮುಂದೆ, ಹಿಂದೆ, ಎಡ ಬಲ, ಎಡ ಬಲ, ಹೀಗೆ ಇದನ್ನು ಕೂಡ ಆರು ಆರು ಬಾರಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಂತರ ನಮ್ಮ ಬೆರಳುಗಳಿಗೆ ಎಕ್ಸಸೈಸ್. ಬೆರಳುಗಳ ಈಗ ಕೈಯನ್ನು ಚಾಚಿ ನಂತರ wrist clockwise, anti clockwise, ಎಷ್ಟು ರಿಪೀಟ್ಸ್ ಬೇಕಾದರೂ ಮಾಡ್ಕೊಳ್ಬಹುದು. ಈಗ ನಾನು ತೋರಿಸ್ತಾ ಇರೋಂತಹ ಎಕ್ಸಸೈಸ್ಗಳನ್ನ ಎಷ್ಟು ರಿಪೀಟ್ಸ್ ನಮ್ಮ ನಿಮಗೆ ಎಷ್ಟು ಸಮಯ ಸಿಗುತ್ತೋ ಅಷ್ಟು ರಿಪೀಟ್ಸ್ಗಳನ್ನ ಮಾಡ್ಕೊಳ್ಬಹುದು. ನಂತರ ಇದು ಕೂಡ ಅಷ್ಟೇ clockwise and anti clockwise ಮಾಡಬೇಕಾಗುತ್ತೆ.
Both hands clockwise, anti-clockwise. ಮತ್ತು ಮುಂದೆ ಮಾಡ್ತಾ ಇರೋಂತಹ ಎಕ್ಸಸೈಸ್ ನಮ್ಮ ಒಂದು ಹೃದಯದ ಕಾರ್ಯಚಟುವಟಿಕೆ ಚೆನ್ನಾಗಿ ಆಗೋದಕ್ಕೋಸ್ಕರ ಹೀಗೆ ಅಲ್ಲಿರುವಂತಹ ಮಸಲ್ಸ್ಗೆಲ್ಲ ಸ್ಟ್ರೆಂತ್ ಕೊಡೋಂತಹ ಎಕ್ಸಸೈಸ್. ಇದು ಕೂಡ clockwise and anti clockwise. ಮಾಡ್ಕೊಳ್ಬೇಕಾಗತ್ತೆ. ನಂತರ ಈ ಬೆನ್ನಿನ ಭಾಗ ಎಲ್ಲ ಲೂಸಾಗಿ ಫ್ರೀ ಆಗೋದಕ್ಕೆ ಇದು ನಮ್ಮ ಒಂದು ಸಮಯದ ಮೇಲೆ ಎಷ್ಟು ಒಂದು ರಿಪೀಟ್ಸ್ಗಳ ಬೇಕಾದರೂ ಮಾಡ್ಕೊಳ್ಬಹುದು. ಆನಂತರ ನಾನು ಮಾಡೋವಂಥದ್ದು ಈಗ ಹೊಟ್ಟೆಯನ್ನು ಒಳಗೆ ತೆಗೆದುಕೊಳ್ಳೋದು. ಉಸಿರನ್ನೆಲ್ಲ ಹೊರಗಡೆ ಹಾಕಿ ಹೊಟ್ಟೆ ಒಳಗೆ ತಗೋಬೇಕು. ಈ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಹೊಟ್ಟೆಯ ಭಾಗಕ್ಕೆ ಎಕ್ಸಸೈಸ್ ಆಗುತ್ತೆ. ನಮ್ಮ ಹೊಟ್ಟೆಗೆ ಈ ಮಸಲ್ಗೆ ಯಾವುದೇ ರೀತಿ ಎಕ್ಸಸೈಸ್ ಕೂಡ ಸಿಗೋದಿಲ್ಲ. ನಾವು ಕೆಲಸ ಮಾಡಿದಾಗ ಬೇರೆ ಎಲ್ಲ ದೇಹದ ಭಾಗಕ್ಕೂ ಎಕ್ಸಸೈಸ್ ಸಿಗುತ್ತೆ, ಆದರೆ ಹೊಟ್ಟೆಗೆ ಯಾವುದೇ ರೀತಿ ಎಕ್ಸಸೈಸ್ ಸಿಗೋದಿಲ್ಲ. ಹಾಗಾಗಿ ಈ ರೀತಿಯಲ್ಲಿ ಪ್ರತಿದಿನ ಮಾಡೋದ್ರಿಂದ ನಮ್ಮ ಹೊಟ್ಟೆ ಭಾಗಕ್ಕೂ ಕೂಡ ಸ್ವಲ್ಪ ಅದು ಕೂಡ ಶೇಕ್ ಆಗುತ್ತೆ, ಎಕ್ಸಸೈಸ್ ಸಿಗುತ್ತೆ. ಆನಂತರ ನಮ್ಮ ಒಂದು ಏನು ಟ್ರಂಕ್ ರೊಟೇಷನ್, ಇದು clockwise and anti clockwise ಎಷ್ಟು ರಿಪೀಟ್ಸನ್ನು ಬೇಕಾದ್ರೂ ಮಾಡ್ಕೊಳ್ಬಹುದು. ಇದರಿಂದ ನಮ್ಮ ಸೊಂಟದ ಒಂದು ಭಾಗಕ್ಕೆ ಮತ್ತು ಹೊಟ್ಟೆಯ ಭಾಗಕ್ಕೆ ಒಳ್ಳೆ ಎಕ್ಸಸೈಸ್ ಸಿಗುತ್ತೆ. ಮಂಡಿಗೆ ಎಕ್ಸಸೈಸ್, ಇದು ಕೂಡ clockwise anti clockwise ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಮುಂದೆ ಹಿಂದೆ, ಮುಂದೆ ಹಿಂದೆ, ಮುಂದೆ ಹಿಂದೆ.
ಎಷ್ಟು ರಿಪಿಟೇಷನ್ಸ್ ಬೇಕಾದ್ರೂ ಮಾಡ್ಕೊಳ್ಬಹುದು. ನಂತರ ಪಾದಕ್ಕೆ exercise, clockwise, anti clockwise, ಇದು ಕೂಡ ಮುಂದೆ ಹಿಂದೆ. ಸಯಾಟಿಕ Pain ಇರೋರಿಗೆಲ್ಲ ಇದು ತುಂಬ ಯೂಸ್ಫುಲ್ ಆದಂತಹ ಎಕ್ಸಸೈಸ್. ಮತ್ತು ವೆರಿಕೋಸ್ ವೇನ್ಸ್ ಇರೋರಿಗೂ ಕೂಡ ಇದರಿಂದ ತುಂಬ ಸಹಾಯ ಆಗುತ್ತೆ. Leg change, clockwise, anti clockwise. ಇಲ್ಲಿ ನಾನು ಸ್ವಲ್ಪನೇ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಹೆಚ್ಚು ಬಾರಿ ರಿಪಿಟೇಷನ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹ್ಞೂ ಇಲ್ಲಿವರೆಗೂ ಮಾಡಿದ್ದೆಲ್ಲ ಲೂಸನಿಂಗ್ ಎಕ್ಸಸೈಸಸ್ಸು. ಮತ್ತು ಈಗ ನಾವು ಮೇನ್ ಎಕ್ಸಸೈಸ್ಗಳಿಗೆ ಬರೋಣ. ಈಗ ನಾನು ಮಾಡ್ತಿರೋಂತಹ ಎಕ್ಸಸೈಸಿಂದ ತೊಡೆಯ ಭಾಗಕ್ಕೆ ಮತ್ತು ಸೊಂಟದ ಭಾಗಕ್ಕೆ ಹೆಚ್ಚು ಒಂದು ಎಕ್ಸಸೈಸ್ ಸಿಗುತ್ತೆ. ಇದನ್ನು ಕೂಡ ಅಷ್ಟೇ, ಎಷ್ಟು ಸಾಧ್ಯನೋ ಅಷ್ಟು ಕೌಂಟ್ಸ್, ಮೂವತ್ತರಿಂದ ನಲ್ವತ್ತು ಕೌಂಟ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ಕಾಲು ಎಷ್ಟು ಎತ್ತಕ್ಕಾಗುತ್ತೋ ಅಷ್ಟು ಮಾತ್ರ ಎತ್ತಿ. ಮತ್ತು ಪ್ರತಿ ಎಕ್ಸಸೈಸ್ ಮಾಡಿದ ನಂತರ ಒಂದು ಎರಡು ಸೆಕೆಂಡ್ ಆದರೂ ವಿಶ್ರಾಂತಿಯನ್ನು ಪಡ್ಕೊಳ್ಬೇಕು. ನೆಕ್ಸ್ಟ್ ಎಕ್ಸಸೈಸ್, ಎರಡನೇ ಎಕ್ಸಸೈಸ್. ಇದನ್ನು ಮೂವತ್ತೊಂದು, ನಲವತ್ತೊಂದು ಈ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೌಂಟ್ಸ್ಗಳನ್ನು ಮಾಡ್ಕೊಳ್ಬೇಕು. ಇದು ನಮ್ಮ ಬ್ಯಾಕ್ ಅಂದರೆ ಹಿಪ್ಪು ರೀಜನ್ ಎಲ್ಲನೂ ಒಂದು ಒಳ್ಳೆ ಶೇಪಲ್ಲಿರೋದಕ್ಕೆ ಸಹಾಯ ಮಾಡುತ್ತೆ. ಮೂರನೇ ಎಕ್ಸಸೈಸ್, ಟಚ್ ಮಾಡಲೇಬೇಕು ಬರಲ್ಲ ಅಂತ ಏನಿಲ್ಲ, ಎಷ್ಟಾಗುತ್ತೋ ಅಷ್ಟು. ಇದು ಕೂಡ ಮೂವತ್ತರಿಂದ ನಲವತ್ತು ಕೌಂಟ್ಸ್ಗಳನ್ನ ಮಾಡ್ಕೊಳ್ಬೇಕು friends. Next exercise, one two three four five six, ಹೀಗೆ ಮೂವತ್ತರಿಂದ ನಲವತ್ತು ಕೌಂಟ್ಸ್. ಈ ಎಕ್ಸಸೈಸನ್ನು ಮಾಡೋದ್ರಿಂದ ನಮ್ಮ ಈ ಹೊಟ್ಟೆಯ ಭಾಗ ಏನು ಕೆಲವ್ರಿಗೆ ಕುಸ್ತಿರುತ್ತೆ ಅದೆಲ್ಲ ಮತ್ತೆ ಸೆಟ್ಟಾಗಿ ನೀಟಾಗಿ ಇರೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ನಂತರ ಮುಂದಿನ ಎಕ್ಸಸೈಸ್, ಮತ್ತು ಈ ಬದಿ ಆ ಕಡೆ ಟ್ವೆಂಟಿ ಟೈಮ್ಸ್, ಈ ಕಡೆ ಟ್ವೆಂಟಿ ಟೈಮ್ಸ್ ಮಾಡಿಕೊಂಡ್ರೆ ತೊಡೆಯ ಭಾಗಕ್ಕೆ ಹಿಪ್ ರೀಜನ್ ಹೆಲ್ಪ್ ಆಗುತ್ತೆ. ಇದನ್ನು ಹೀಗಿಟ್ಕೊಂಡು ಕೂಡ ಮಾಡ್ಬೋದು. ಈಗ ನಿಂತ್ಕೊಂಡೇ ಸ್ವಿಮ್ ಮಾಡುವಂತಹ ಒಂದು ಎಕ್ಸಸೈಸ್. ಈ ಎಕ್ಸಸೈಸನ್ನು ಮಾಡೋದ್ರಿಂದ ನಮ್ಮ ತೋಳುಗಳಿಗೆ ಮತ್ತು ಇಲ್ಲಿನ ಎಲ್ಲ ಇಲ್ಲೇನು ಸ್ಟ ಏನಾದ್ರು ಫ್ಯಾಟ್ ಎಲ್ಲ ಕಲೆಕ್ಟ್ ಆಗಿರುತ್ತಲ್ಲ, ಅದೆಲ್ಲನೂ ಕೂಡ ಬರ್ನ್ ಆಗೋದಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಮೂವತ್ತು ಕೌಂಟು ಅಥವಾ ಎಷ್ಟು ಕೌಂಟ್ ಬೇಕಾದ್ರೂ ಮಾಡ್ಕೊಳ್ಬೋದು. ಹೀಗೆ ಮೂವತ್ತು ಕೌಂಟ್ ಮಾಡ್ಕೊಳ್ತೀನಿ ನಾನು. ಸಮಯಾವಕಾಶ ಇದ್ದ ಹಾಗೆ ನಾವು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದಾಗುತ್ತೆ. ನೆಕ್ಸ್ಟ್ ಎಕ್ಸಸೈಸ್ ಬಂದು ನಮ್ಮ ಸೊಂಟದ ಭಾಗವನ್ನು ಸಪೂರವಾಗಿಸುವಂತಹ ಮತ್ತು ಅಲ್ಲಿರುವಂತಹ ಫ್ಯಾಟನ್ನು ಕರಗಿಸುವಂತಹ ಎಕ್ಸಸೈಸ್. ಇದನ್ನು ನಾನು ನಲ್ವತ್ತು ಕೌಂಟ್ಸ್ ಮಾಡ್ಕೊಳ್ತೀನಿ ಸಾಮಾನ್ಯವಾಗಿ. ಏಕೆ ಅಂತಂದರೆ ಈ ಭಾಗ ಸ್ವಲ್ಪ ನೀಟಾಗಿದ್ದರೆ ನಮ್ಮ ಬಾಡಿಗೂ ಒಂದು ಶೇಪ್ ಇರುತ್ತಲ್ವ, ಅದಕ್ಕೋಸ್ಕರ. ನೆಕ್ಸ್ಟ್ ಎಕ್ಸಸೈಸ್ ಬಂದು ಪ್ರಯರ್ ಪೊಸಿಷನಲ್ಲಿ ಬಂದು ಹೀಗೆ ಈ ಎಕ್ಸಸೈಸ್ ಮಾಡೋದ್ರಿಂದ ತೋಳುಗಳು ಹೆಚ್ಚು ದಪ್ಪ ಆಗೋದನ್ನು ಅವಾಯ್ಡ್ ಮಾಡ್ಬೋದು. ಇದು ಒಂದು ರೀತಿನಲ್ಲಿ. ಇನ್ನೊಂದು ರೀತಿ ಅಂದರೆ ಹೀಗೇನೆ ಒಂದು ಐದು ನಿಮಿಷ ನಿಲ್ಲೋದು. ಇಷ್ಟು ನಾನು ಮಾಡುವಂತಹ ಸ್ಟ್ಯಾಂಡಿಂಗ್ ಎಕ್ಸಸೈಸ್ ಫ್ರೆಂಡ್ಸ್. ಇಲ್ಲದ್ರಲ್ಲಿ ಪ್ರಾಣಾಯಾಮ ಸಹ ಮಾಡ್ತೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ನಾನು ಮಲ್ಕೊಂಡು ಮಾಡುವಂತಹ ಎಕ್ಸಸೈಸ್ಗಳನ್ನ ಡಾಕ್ಟ್ರು ಏನು ಪ್ರಿಸ್ಕ್ರೈಬ್ ಮಾಡಿದ್ದಾರೆ ನನಗೆ ಸ್ಪೈನಲ್ ಸರ್ಜರಿ ಆದ ನಂತರ ಆ ಎಕ್ಸಸೈಸ್ಗಳನ್ನ ಈಗ ನೆಕ್ಸ್ಟ್ ನೋಡೋಣ. ಈ ಎಕ್ಸಸೈಸ್ಗಳು ಡಾಕ್ಟರ್ ನನಗೆ ಹೇಳಿರುವಂಥ ಎಕ್ಸಸೈಸ್. ಈ ಎಕ್ಸಸೈಸ್ಗಳನ್ನ ಮಾಡೋದ್ರಿಂದ ನಮ್ಮ ಏನು ಬೆನ್ನಿಗೆ ಹೆಚ್ಚು ಬಲ ಸಿಗುತ್ತೆ, ಮಸಲ್ಸ್ ಎಲ್ಲ ಸ್ಟ್ರೆಂಥನಿಂಗ್ ಆಗುತ್ತೆ. ಹಾಗಾಗಿ ಮೂಳೆ ಮೇಲೆ ಹೆಚ್ಚು ಪ್ರೆಷರ್ ಬೀಳೋದಿಲ್ಲ. ಇದನ್ನು ಮಾಡಿಕೊಂಡ್ರೆ ನಾವು ಆರೋಗ್ಯವಾಗಿರ್ಬೋದು ಮತ್ತು ಹೆಚ್ಚು ಕೆಲಸ ಕಾರ್ಯಗಳನ್ನ ಮಾಡಿಕೊಂಡ್ರು ಕೂಡ ಆಯಾಸ ಆಗೋದಿಲ್ಲ, ನನಗೆ ನೋವು ಕೂಡ ಬರೋದಿಲ್ಲ. ನೋಡಿ, ಒಂದು ಕಾಲನ ಎತ್ತಿ ಟೆನ್ ಕೌಂಟ್ಸ್ ಹೇಳೋದು. Next leg change.
ಇದೇ ರೀತಿ ಐದು ಅಥವಾ ಹತ್ತು ಕೌಂಟ್ಸ್ಗಳನ್ನ ಮಾಡ್ಕೋಬೇಕಾಗತ್ತೆ. ನಾವು ಟೆನ್ ಕೌಂಟ್ಸ್ಗಿಂತ ಹೆಚ್ಚೊತ್ತು ಇಟ್ಕೊಳ್ತೀವಿ ಮೇಲೆ ಅಂತಂದರೆ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಪ್ರಾರಂಭದಲ್ಲೇ ಜಾಸ್ತಿ ಮಾಡೋದಕ್ಕೆ ಹೋಗೋದು ಬೇಡ. ಇದರ ನಂತರ ಲಂಬಾ ಸ್ಟ್ರೆಚ್ ಅಂತ ನಿಮಗೆ ಗೊತ್ತಿರ್ಬೋದು. ಈ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಬಾಡಿ ಒಂದು ಶೇಪಲ್ಲಿರುತ್ತೆ. ಇದನ್ನು ಅಷ್ಟೇ ಐದು ಅಥವಾ ಹತ್ತು ಸೆಟ್ಗಳಲ್ಲಿ ಮಾಡ್ಕೋಬೇಕಾಗುತ್ತೆ. ಇದು ಸೆಟ್ಟಲ್ಲಿ ಇರುವಂಥದ್ದು. ಎರಡೂ ಕಡೆ ಮಾಡಿದಾಗ ಒಂದಂತ ಕನ್ಸಿಡರ್ ಆಗುತ್ತೆ. ನೆಕ್ಸ್ಟ್ ಈ ರೀತಿನಲ್ಲಿ ಸೊಂಟವನ್ನು ಮೇಲೆತ್ತಿ ಹತ್ತು ಕೌಂಟ್ಸ್ ಇಟ್ಕೊಳ್ಳೋದಕ್ಕೆ ಹೇಳಿದ್ದಾರೆ ಡಾಕ್ಟ್ರು ನನಗೆ. ನಮ್ಗಾಗತ್ತೆ ಅಂದರೆ ಹೆಚ್ಚು ಮಾಡ್ಬೋದು, ಅಥವಾ ಅಷ್ಟಾಗಲ್ಲ ಅಂದರೆ ಕಡಿಮೆ ಕೂಡ ಮಾಡ್ಬೋದು. ಇದೇ ರೀತಿನಲ್ಲಿ ಒಂದು ಐದು ರಿಪಿಟೇಷನ್ಸ್ ಅಥವಾ ಹತ್ತು ರಿಪಿಟೇಷನ್ಸ್ ಮಾಡಬೇಕಾಗತ್ತೆ. ಆಫ್ ಮಾಡ. ಸ್ಲೀಪಿಂಗ್ ಎಕ್ಸಸೈಸ್ಗಳನ್ನ ಮಾಡಬೇಕಾದ್ರೆ ವಿಶ್ರಾಂತಿಯನ್ನು ಪಡೆಯುವಂತಹ ಒಂದು ಪೊಸಿಷನ್ ಇದು. ಇದನ್ನ ಮಕರಾಸನ ಅಂತ ಹೇಳಿ ಕರೀತಾರೆ. ಹೀಗಿದ್ದು ನಾವು ವಿಶ್ರಾಂತಿಯನ್ನು ಪಡ್ಕೊಳ್ಬೋದು. ನೆಕ್ಸ್ಟ್ ಬೇರೆ ಒಂದು ಎಕ್ಸಸೈಸ್ಗೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿಂದ ಬಂದು ನಿಮ್ಗೆಲ್ಲ ಗೊತ್ತಿರ್ಬೋದು ಭುಜಂಗಾಸನ. ನಾನು ಮೊದಲು ತುಂಬ ಎಕ್ಸಸೈಸ್ ಮಾಡ್ತಿದ್ದೆ, ಬಟ್ ನನಗೆ ಈ ಒಂದು L four L five surgery ಆದ ನಂತರ ಮತ್ತು ಮೆನಿಸ್ಕಸ್ ಟೇರ್ ಇದೆಲ್ಲ ಆದ ನಂತರ ಸ್ವಲ್ಪ ಒಂದು ಏನು ಯೋಗ ಪೊಸಿಷನ್ಸ್ನೆಲ್ಲ ಕಡಿಮೆ ಮಾಡಿದ್ದೀನಿ. ಇದು ಭುಜಂಗಾಸನ ಫ್ರೆಂಡ್ಸ್. ಇದರಿಂದ ನಮ್ಮ ಒಂದು ಸ್ಪೈನಲ್ ಕಾರ್ಡ್ಗೆ ತುಂಬ ಸ್ಟ್ರೆಂತ್ ಸಿಗುತ್ತೆ. ನಮ್ಮ ಒಂದು ಮಸಲ್ಸ್ ಎಲ್ಲ ಆ ಒಂದು ಭಾಗದಲ್ಲಿ ಬೆನ್ನಿನ ಮಸಲ್ಸ್ ಎಲ್ಲನೂ ಕೂಡ ಸ್ಟ್ರಾಂಗ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನು ಕೂಡ ಐದು ಅಥವಾ ಹತ್ತು ಕೌಂಟ್ಸ್ ಮಾಡ್ಕೊಳ್ಬೋದು. ನಾವು ಆಸನದಲ್ಲಿ ಏನು ನಿಲ್ತೀವಿ, ಇಲ್ಲ ನಮಗೆ ಇಷ್ಟು ಎದ್ದೇಳಕ್ಕಾಗಲ್ಲ, ನಮ್ಗೆ ಇಷ್ಟೇ ಎದ್ದೇಳಕ್ಕಾಗೋದು ಅಂದರೆ ಓಕೆ, ಅಷ್ಟೇ ಮಾಡಿ. ಮಾಡ್ತಾ ಮಾಡ್ತಾ ಕ್ರಮೇಣ ಅದೇ ನಮ್ಮ ದೇಹ ನಮ್ಗೆ ಸಪೋರ್ಟ್ ಮಾಡುತ್ತೆ, ಮಾಡ್ತಾ ಹೋಗ್ಬೋದು.
ಮತ್ತು ಎಷ್ಟೊತ್ತು ಹೋಲ್ಡ್ ಮಾಡೋಕ್ಕಾಗುತ್ತೋ ಆ ಪೊಸಿಷನಲ್ಲಿ ಇರೋದಕ್ಕೆ ಅಷ್ಟೊತ್ತು ಹೋಲ್ಡ್ ಮಾಡಿ. ತುಂಬ ಹೊತ್ತು ನಾನು ಮಾಡ್ತಿರೋ ಅಷ್ಟೊತ್ತೇ ಮಾಡಬೇಕು ಅಂತ ಏನೂ ಇಲ್ಲ. ಇದನ್ನು ಐದು ಅಥವಾ ಹತ್ತು ಕೌಂಟ್ ಮಾಡಿಸ್ಕೊ ಮಾಡಿಕೊಂಡ್ರೆ ಒಳ್ಳೆಯದು. ನನಗೆ ಸ್ಪೈನ್ ಸರ್ಜರಿ ಆಗಿ ಒಂದು ವರ್ಷ ಆಯಿತು. ಲಾಸ್ಟ್ ಇಯರ್ ಜೂನ್ ಟೆಂತ್ಗೆ ನನಗೆ ಸ್ಪೈನಲ್ ಸರ್ಜರಿ ಆಗಿದ್ದು. ಒಂದು ಆರು ತಿಂಗಳ ಕಾಲ ನನಗೆ ಇದು ಈ ರೀತಿ ಕೂತ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ. ಮತ್ತು ಈ ಥರ ಕೂರಕ್ಕೆ ಟ್ರೈ ಮಾಡಿದ್ರೆ ಹೀಗೆ ಹೋಗ್ತಿತ್ತು ಪೊಸಿಷನ್ನು, ಹೀಗೆ ಸ್ಟ್ರೈಟಾಗಿ ಹೀಗೆ ಮುಂದಕ್ಕೆ ಕೂರಕ್ಕೆ ಆಗ್ತಿರ್ಲಿಲ್ಲ. ಈಗಲೂ ತುಂಬ ಫ್ಲೆಕ್ಸಿಬಲ್ ಆಗಿ ಹೀಗೆ ಬಗ್ಗೋದಕ್ಕೆ ಆಗೋದಿಲ್ಲ. ಆದರೂ ಕೂಡ ನಾನು ಪ್ರಯತ್ನವನ್ನಂತೂ ಬಿಡೋಲ್ಲ. ಏಕೆಂತಂದರೆ ನಮ್ಮ ದೇಹನ ನಾವು ಹೇಗೆ ಪಳಗಿಸ್ತೀವೋ ಹಾಗಿರುತ್ತೆ. ನಾವು ಬಗ್ಗಕ್ಕಾಗೋದೇ ಇಲ್ಲ ಅಂದರೆ ಬಗ್ಗಕ್ಕಾಗೋದೇ ಇಲ್ಲ, ನನ್ನ ಕೈಲಿ ಮಾಡೋಕ್ಕಾಗೋದೇ ಇಲ್ಲ ಅಂದರೆ ಮಾಡೋಕ್ಕಾಗೋದೇ ಇಲ್ಲ. ಹಾಗಾಗಿ ನಾನು ಆದಷ್ಟು ಪ್ರಯತ್ನ ಪಡ್ತಾನೆ ಇದ್ದೀನಿ. ಪ್ರಯತ್ನ ಪಡ್ತೀವಿ ಅಂತ ಹೇಳ್ಬಿಟ್ಟು ಆಪ್ರೇಷನ್ ಆಗಿ ಒಂದು ತಿಂಗಳು ಎರಡು ತಿಂಗಳಿಗೆಲ್ಲಾನು ಪ್ರಯತ್ನ ಪಡೋದು ಬೇಡ. ಕ್ರಮೇಣ ಗ್ರ್ಯಾಜುಯಲಿ ಗ್ರ್ಯಾಜುಯಲಿ ನಮ್ಮ ದೇಹವನ್ನು ನಾವು ಸ್ಟ್ರೆಚ್ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ನಾನೀಗ ಇಷ್ಟು ಈ ಥರ ಕೂರಕ್ಕೆ ನನ್ನ ಕೈ ಸಾಧ್ಯ ಆಗ್ತಿದೆ ಅಂತಂದಾಗ ನಂಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಇನ್ನು ನನ್ನ ಲೈಫ್ ಟೈಮಲ್ಲಿ ನಾನು ಕೂರೋದಕ್ಕೆ ಆಗೋದಿಲ್ವೇನೋ, ಈ ಥರ ಕೆಳಗಡೆ ಕೂರಕ್ಕೆ ಆಗಲ್ವೇನೋ ಅಂತ ಹೇಳಿ ಅಂದ್ಕೊಂಡೆ. ಯಾಕೆಂತಂದರೆ ಎರಡು ಸಮಸ್ಯೆ ಆಯಿತು ನನಗೆ. ಫಸ್ಟ್ನೇದಾಗಿ ನನ್ನ ಒಂದು ಲೆಗ್ ಲಿಗಮೆಂಟ್ ಮೆನಸ್ಕಸ್ ಟೇರ್ ಮತ್ತು ಲಿಗಮೆಂಟ್ ಟೇರ್ ಎರಡೂ ಕೂಡ ಆಯಿತು. ಹಾಗಾಗಿ ಮಂಡಿನ ಮಡ್ಚೋದಿಕ್ಕೆ ಫೋ ಆಗ್ತಾ ಇರಲಿಲ್ಲ. ಅದು ಅದಾಯಿತು. ಅದಾಗಿ ಸ್ವಲ್ಪ ದಿನಕ್ಕೇನೆ ನನಗೆ ಸ್ಪೈನ್ ಸರ್ಜರಿ ಕೂಡ ಆಗಿದ್ರಿಂದ ಎರಡೂ ಭಾಗಗಳು ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇರಲಿಲ್ಲ ನನಗೆ ನಾರ್ಮಲ್ ಲೈಫ್ ಲೀಡ್ ಮಾಡೋದಕ್ಕೆ. ಆದರೆ ನಾನು ಇನ್ನೇನು ಎಕ್ಸಸೈಸ್ಗಳನ್ನ ಮಾಡ್ತಾ ಇದ್ದೀನಿ, ಎಕ್ಸಸೈಸ್ಗಳನ್ನ ಆದ್ದರಿಂದ ನಾನು ಆದಷ್ಟು ನನ್ನ ದೇಹವನ್ನು ಫ್ಲೆಕ್ಸಿಬಲ್ ಆಗಿ ಇಟ್ಕೊಳ್ಳೋದಕ್ಕೆ ಮತ್ತು ಆರೋಗ್ಯವಾಗಿ ಹೆಲ್ದಿಯಾಗಿ ನನ್ನ ಜೀವನವನ್ನು ಸಾಗಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ಎಲ್ರೂ ಅಷ್ಟೇ ಆರೋಗ್ಯವಾಗಿರೋರು ಸಹ ಒಂದು ಏನು ಕನಿಷ್ಠ ಪಕ್ಷ ದಿನಕ್ಕೆ ಅರ್ಧ ಗಂಟೆನಾದ್ರೂ ಎಕ್ಸಸೈಸ್ಗಳನ್ನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಮತ್ತು ವಾಕಿಂಗ್ ಕೂಡ ತುಂಬ ಒಳ್ಳೆಯದು. ವಾಕಿಂಗ್ ಮಾಡೋದ್ರಿಂದ ನಮ್ಮ ವೆಯ್ಟನ್ನು ಮೇಂಟೈನ್ ಮಾಡಬಹುದು. ಮತ್ತು ನಮ್ಮ ದೇಹದ ಎಲ್ಲ ಭಾಗಗಳಿಗೂ ಕೂಡ ಒಂದು ಎಕ್ಸಸೈಸ್ ಅನ್ನೋದು ಸಿಗುತ್ತೆ. ವಾಕಿಂಗ್ ಅಂದ್ರೇ ಒಂದು ಒಳ್ಳೆ ಎಕ್ಸಸೈಸ್ ಅಂತ ಹೇಳ್ತಾರಲ್ವ, ಅದಲ್ದಿರನೇ ಈ ಎಕ್ಸಸೈಸ್ಗಳನ್ನ ಮಾಡೋದು ಕೂಡ ತುಂಬ ಒಳ್ಳೆಯದು. ನಾನು ಈ ಆಪ್ರೇಷನ್ ಆಗೋದಕ್ಕೆ ಮುಂಚೆ ಪ್ರತಿದಿನನೂ ಇಪ್ಪತ್ನಾಲ್ಕು ಸೂರ್ಯ ನಮಸ್ಕಾರಗಳನ್ನ ಮಾಡ್ತಾ ಇದ್ದೆ. ಆದರೆ ಈಗ ಬೆಂಡ್ ಮಾಡೋದಕ್ಕೆ ಆಗೋದಿಲ್ಲ. ಆದರೂ ಕೂಡ ನಾನು ಬಿಟ್ಟಿಲ್ಲ. ನನಗೆ ಏನಾಗುತ್ತೆ ಎಕ್ಸಸೈಸ್ ಅದನ್ನೇ ಮಾಡ್ತೀನಿ. ಮತ್ತು ಎಲ್ಲ ಎಕ್ಸಸೈಸ್ಗಳ ಜೊತೆಗೆ ಪ್ರಾಣಾಯಾಮ ಅನ್ನೋದು ತುಂಬ ಮುಖ್ಯ ಫ್ರೆಂಡ್ಸ್. ಯಾಕೆಂತಂದರೆ ನಮ್ಮ ದೇಹದ ಈ ಹೊರಗಡೆ ಮಸಲ್ಸು ಇದಕ್ಕೆಲ್ಲಾನು ನಾವು ಅಂಗಾಂಗಗಳಿಗೆಲ್ಲ ನಾವು ಎಕ್ಸಸೈಸ್ ಕೊಟ್ಟ ಹಾಗೇನೆ ನಮ್ಮ ಶ್ವಾಸಕೋಶಕ್ಕೂ ಕೂಡ ನಾವು ಎಕ್ಸಸೈಸನ್ನು ಮಾಡಿಸಿದಾಗ ನಮ್ಮ ಏನು ರೆಸ್ಪಿರೇಟರಿ ಸಿಸ್ಟಮ್, ಉಸಿರಾಟದ ಒಂದು ಇದು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಮ್ಮ ಆಯುಷ್ಯ ನಿಂತಿರೋದೇ ನಮ್ಮ ಉಸಿರಾಟದ ಮೇಲಲ್ವಾ. ನಮ್ಮ ಉಸಿರಾಟ ಸರಿಯಾಗಿತ್ತು ಅಂತಂದಾಗ ನಾವು ಆಯುಷ್ಯವಂತರಾಗಿ ಆರೋಗ್ಯವಂತರಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ನಾನು ಪ್ರತಿದಿನನೂ ಕೂಡ ಅನುಲೋಮ ವಿಲೋಮ ಪ್ರಾಣಾಯಾಮ ಮತ್ತು ಕಪಾಲಭಾತಿ ಪ್ರಾಣಾಯಾಮ, ಭಸ್ತ್ರಿಕಾ ಪ್ರಾಣಾಯಾಮ ಇಷ್ಟನ್ನು ಕೂಡ ಪ್ರಾಕ್ಟೀಸ್ ಮಾಡ್ತೀನಿ. ಇನ್ನು ಬೇರೆ ಪ್ರಾಣಾಯಾಮಗಳನ್ನ ರಜಾ ದಿನಗಳಲ್ಲಿ ಹೆಚ್ಚು ಸಮಯ ಇದೆ ಅಂದಾಗ ಅದನ್ನು ಕೂಡ ಮಾಡ್ತೀನಿ. ನೋಡಿ, ಅನುಲೋಮ ವಿಲೋಮ ಪ್ರಾಣಾಯಾಮ.
ಮುದ್ರೆಯನ್ನು ಹಿಡಿದು ಈ ಕೈ ಚಿನ್ಮುದ್ರಾ ಸ್ಥಿತಿಯಲ್ಲಿರಲಿ. ಪೂರ್ಣವಾಗಿ ಶ್ವಾಸವನ್ನ ತೆಗೆದುಕೊಂಡು ಮತ್ತೆ ಪೂರ್ಣವಾಗಿ ಶ್ವಾಸವನ್ನ ಹೊರಗಡೆ ಹಾಕಬೇಕು. ಮತ್ತೆ ಈ ಒಂದು ನಡುವಿನಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಪೂರಕ, ಕುಂಭಕ, ರೇಚಕ ಇದು ಮೂರು ಕೂಡ ಸರಿಯಾಗಿರೋ ರೀತಿನಲ್ಲಿ ನೋಡ್ಕೊಳ್ಬೇಕು. ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿ ಕಮೆಂಟಲ್ಲಿ ಹಾಕಿದ್ರೆ ನಾನು ಇದ್ರನ್ನೇ ನಿಮಗೆ ವಿಶೇಷವಾಗಿ ನಾನು ಒಂದು ವಿಡಿಯೋನ ಮಾಡ್ತೀನಿ ಫ್ರೆಂಡ್ಸ್. ಹೀಗೆ ಈ ಒಂದು ಸೂರ್ಯನಾಡಿ ಅಂದ್ರೆ ಬಲಗಡೆ ಹೊರಳೆಯಿಂದ ಗಾಳಿಯನ್ನ ತೆಗೆದುಕೊಂಡು ಎಡಗಡೆ ಬಿಟ್ಟು, ಮತ್ತೆ ಈ ಎಡಗಡೆ ಒಂದು ಹೊರಳೆ ಏನಿದೆ ಅದನ್ನ ಚಂದ್ರನಾಡಿ ಅಂತ ಕರೀತಾರೆ. ಎಡಗಡೆಯಿಂದ ಗಾಳಿ ತಗೊಂಡು ಬಲಗಡೆ ಬಿಟ್ಟ ನಾವು ಹೊರಗಡೆ ಹಾಕಿದ ನಂತರ ಅದನ್ನ ಒಂದು ಸುತ್ತು ಅಂತ ಹೇಳಿ ಕರಿಬೋದು. ಈ ರೀತಿ ನಮ್ಗೆ ಎಷ್ಟು ಸರಿ ಆಗುತ್ತೆ, ಮೂರಾಗತ್ತಾ, ಒಂಬತ್ತಾಗತ್ತಾ, ಹನ್ನೆರಡು ಆಗತ್ತಾ, ಇಪ್ಪತ್ತೊಂದು ಮಾಡಿದ್ರೆ ತುಂಬಾ ಶ್ರೇಷ್ಠ. ನಿಮಗೆ ಸಮಯಾವಕಾಶ ಎಷ್ಟಿರುತ್ತೆ ಅಷ್ಟನ್ನ ಖಂಡಿತವಾಗ್ಲೂ ಮಾಡ್ಕೋಬೇಕು. ಇದ ನಂತರ ಕಪಾಲಭಾತಿ ಪ್ರಾಣಾಯಾಮ ನಿಮ್ಗೆ ಗೊತ್ತಿರ್ಬೋದು. ಇದನ್ನ ಹೆಸರೇ ಹೇಳೋ ಹಾಗೆ ಕಪಾಲಭಾತಿ. ಇದನ್ನ ನಾವು ಒಳಗಡೆ ಎಕ್ಸ್ಟ್ರಾ ಏನಿರುತ್ತೆ ಆ ಒಂದು ಕಾರ್ಬನ್ ಡೈಆಕ್ಸೈಡ್ ಅದನ್ನೆಲ್ಲ ಹೊರಗಡೆ ಹಾಕಿ ನಮ್ಮ ಶ್ವಾಸಕೋಶವನ್ನ ಶುದ್ಧಿ ಮಾಡೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಕಪಾಲ ಅಂದ್ರೇನೆ ಮುಖ ಅಲ್ವಾ? ಈ ಕಪಾಲಭಾತಿ ಪ್ರಾಣಾಯಾಮ ಮಾಡೋದ್ರಿಂದ ಮುಖದ ಒಂದು ತೇಜಸ್ಸು ಹೆಚ್ಚುತ್ತೆ, ಹೊಳಪು ಹೆಚ್ಚುತ್ತೆ ಅಂತ ಹೇಳಿ ಹೇಳ್ತಾರೆ. ಮತ್ತೆ ಬೇಗ ಏಜಿಂಗ್ ಇದನ್ನು ಕೂಡ ಕಡಿಮೆ ಮಾಡ್ಬೋದು ಕಪಾಲಭಾತಿ ಪ್ರಾಣಾಯಾಮವನ್ನ ನಾವು ರೆಗ್ಯುಲರ್ ಆಗಿ ಮಾಡೋದ್ರಿಂದ. ಭಸ್ತ್ರಿಕಾ ಪ್ರಾಣಾಯಾಮದ ಬಗ್ಗೆ ನೋಡಿ. ಭಸ್ತ್ರಿಕಾ ಎರಡು ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮಾಡೋದ್ರಿಂದ ರೆಸ್ಪಿರೇಟರಿ ಸಿಸ್ಟಮ್ ಅಲ್ಲಿ ಏನಾದ್ರು ಅಡೆತಡೆಗಳಿದ್ರೆ ಅದೆಲ್ಲಾನು ಕೂಡ ನಿವಾರಣೆಯಾಗಿ ಸರಾಗವಾಗಿ ಉಸಿರಾಟ ಆಗೋದಿಕ್ಕೆ ಕಾರಣ ಆಗುತ್ತೆ. ಮತ್ತೆ ಯಾವುದೇ ಪ್ರಾಣಾಯಾಮ ಮಾಡ್ಬೇಕಾದ್ರೂ ಅಷ್ಟೇನೆ ಒಂಥರ ಹೆಚ್ಚು ಹೆಚ್ಚು ಬುಸ್ ಅಂತ ತಗೊಳ್ಳೋದು ಈ ತರ ಎಲ್ಲ ಏನು ಅವಶ್ಯಕತೆ ಇಲ್ಲ. ನಾರ್ಮಲ್ ಆಗಿ ಸಹಜವಾದಂತಹ ಉಸಿರಾಟವನ್ನೇ ನಡೆಸ್ಬೇಕಾಗತ್ತೆ. ಅವಾಗ ಮಾತ್ರ ಆ ಒಂದು ಏನು ಪ್ರಾಣಾಯಾಮವನ್ನ ನಾವು ಸರಿಯಾಗಿ ಮಾಡ್ತಿದ್ದೀವಿ ಅಂತ ಹೇಳಿ ಅರ್ಥ. ಅದೆಲ್ಲದೂ ಆದ ನಂತರ ಕೊನೆಯಲ್ಲಿ ಗೊತ್ತೇ ಇದೆ ನಿಮ್ಗೆಲ್ರಿಗೂ, ಓಂಕಾರವನ್ನ ಚಾಂಟಿಂಗ್ ಮಾಡ್ಲೇಬೇಕು. ಓಂಕಾರವನ್ನ ಹೇಳೋದ್ರಿಂದ ನಮ್ಮ ದೇಹ, ನಮ್ಮ ಹೌರ ಏನಿರುತ್ತೆ ಅದು ಶುದ್ಧಿ ಆಗುತ್ತೆ.
ಅದು ಖಂಡಿತವಾಗ್ಲೂ ಹೌದು. ಇಪ್ಪತ್ತೊಂದು ಮಾಡ ಬಾರಿ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಸಾಧ್ಯ ಆಗಲಿಲ್ಲ ಅಂದರೆ ಮೂರು, ಆರು, ಒಂಬತ್ತು ಎಷ್ಟು ಕೌಂಟ್ಸ್ ಬೇಕಾದ್ರೂ ಮಾಡ್ಕೊಳ್ಬೋದು. ಓಂಕಾರದ ನಂತರ ಶಾಂತಿ ಮಂತ್ರವನ್ನು ಹೇಳೋದಕ್ಕೆ ಸಮಯ ಇದ್ರೆ ಹೇಳಿ, ಇಲ್ಲ ಅಂತಂದ್ರೆ ಎಲ್ಲ ಲೋಕ ಜನ ಸ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ಕೊಂಡ್ರು ಸಾಕಾಗತ್ತೆ. ಓಂ. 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 ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಪಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಮತ್ತು ಎಲ್ಲ ಎಕ್ಸಸೈಸ್ ಆದ ನಂತರ ನಾವು ಎಕ್ಸಸೈಸನ್ನು ಎಷ್ಟು ಮಟ್ಟಿಗೆ ಮಾಡ್ತೀವೋ ನಮ್ಮ ದೇಹಕ್ಕೆ ವಿಶ್ರಾಂತಿ ಕೊಡೋದು ಕೂಡ ಅಷ್ಟೇ ಮುಖ್ಯ. ಶವಾಸನವನ್ನು ಮಾಡಬೇಕಾಗುತ್ತೆ. ನಿಮಗೆ ಎಷ್ಟು ಸಮಯಾವಕಾಶ ಸಿಗುತ್ತೋ ಅಷ್ಟೊತ್ತು ಶವಾಸನವನ್ನು ಮಾಡಿ ದೇಹವನ್ನು ಸಂಪೂರ್ಣವಾಗಿ ರಿಲ್ಯಾಕ್ಸ್ ಮಾಡಬೇಕು. ಆದರೆ ನಾನು ಅದನ್ನು ಕೂಡ ಮಾಡ್ತಾ ಹೋದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ನಿಮಗೆ. ಈ ಎಕ್ಸಸೈಸ್ಗಳನ್ನ ದಿನ ನಿಮ್ಗೆ ಎಷ್ಟು ಕೌಂಟ್ಸ್ ಆಗುತ್ತೋ ಅಷ್ಟು ಕೌಂಟ್ಸನ್ನು ಮಾಡೋದ್ರಿಂದ ದೇಹವನ್ನು ಒಂದು ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಪ್ರಾಣಾಯಾಮದಿಂದ ನಮ್ಮ ಉಸಿರಾಟ ಕೂಡ ಸಹ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಮಾನಸಿಕ ಸ್ಥಿತಿ ಅಂತಂದರೆ ನಮ್ಮ ಆಲೋಚನೆಗಳು ಯಾವುದೇ ರೀತಿ ನೆಗೆಟಿವ್ ಫೀಲಿಂಗ್ಸ್ ಬರ್ದಿರೋ ರೀತಿಯಲ್ಲಿ ಎಲ್ಲವನ್ನೂ ಕೂಡ ಎಲ್ಲವನ್ನೂ ಕೂಡ ಉತ್ತಮ ಒಳ್ಳೆ ರೀತಿಯಲ್ಲಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಈ ಮಾಹಿತಿ ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ಆರೋಗ್ಯವಾಗಿರೋರು ಕೂಡ ಮಾಡ್ಬೋದು, ಅದು ನಮಗೆ ಸ್ಪೈನಲ್ ಸರ್ಜರಿ ಆಗಿದೆ ಅನ್ನೋರು ಕೂಡ ಇದನ್ನ ಮಾಡಬಹುದು. ಖಂಡಿತವಾಗ್ಲೂ ಅಷ್ಟು ಸಮಯನಾದರೂ ನಮಗೋಸ್ಕರ ನಾವು ಕೊಡಲೇಬೇಕು. ನಮಗೋಸ್ಕರ ನಾವು ಎಲ್ಲ ಕುಟುಂಬಕ್ಕೋಸ್ಕರ ದುಡಿತಾ ಇರ್ತೀವಿ, ನಮಗೋಸ್ಕರನೂ ಕೂಡ ನಾವು ಸ್ವಲ್ಪ ಸಮಯವನ್ನು ಸ್ಪೆಂಡ್ ಮಾಡಿದಾಗ ನಾವು ಕೂಡ ಆರೋಗ್ಯವಾಗಿದ್ದು ಸಂತೋಷವಾಗಿರೋದಕ್ಕೆ ಸಾಧ್ಯ ಆಗುತ್ತೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ತುಂಬ ಅನುಕೂಲಕರವಾಗಿದೆ.
ಅಂತ ಹೇಳಿ ಅಂದ್ಕೊಳ್ತೀನಿ. ದಯವಿಟ್ಟು ಇಲ್ಲಿವರೆಗೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಈ ದಿನ ಭಾನುವಾರ ನಿಮ್ಮೆಲ್ರಿಗೂ ಕೂಡ ಚೆನ್ನಾಗಿ ಎಂಜಾಯ್ ಮಾಡಿ ಭಾನುವಾರವನ್ನು ಅಂತ ಹೇಳ್ತಾ ನಾನು ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವೆಲ್ರಿಗೂ ಕೂಡ ಭಗವಂತ ಎಲ್ಲ ಒಳ್ಳೇದನ್ನು ಮಾಡಲಿ ಅಂತ ಹೇಳಿ ಬೇಡ್ಕೊಳ್ತಾ ನಾನು ಹೋಗ್ತಾ ಇದ್ದೀನಿ, ಹೋಗಿ ಬರ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಆದಂತಹ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಹೋಗಿ ಬರಲಾ ಫ್ರೆಂಡ್ಸ್? ಬಾಯ್, ನಮಸ್ತೆ.